ಬಗ್ಗೆ ಮನೆಯವ್ರಿಗಿಂತ ಹೊರಗಡೆಯವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಅಂತ. ನಮ್ಮ ಹತ್ರ ಹೇಳಕ್ಕೆ ಏನು ಇಲ್ಲ, ನಿಮ್ಮಷ್ಟು ನಮ್ಗೆ ಗೊತ್ತಿಲ್ಲ. ಆದರೂ ಇವತ್ತು ಈ ದಿನ ಒಂದು ವಿಶೇಷ ಇದೆ ನೋಡಿ. ಅವ್ರು ಹುಟ್ಟಿದಾಗ 1929 ಈ ದಿನ ಹೇಗಿತ್ತು ಹಾಗೇ ಬಂದಿದೆ ಇವತ್ತು, ಸ್ವಾತಿ ನಕ್ಷತ್ರದಲ್ಲೇ ಬಂದಿದೆ. ಈ ದಿನ ನಿಮ್ಗಳ ಜೊತೆ ನಾನು ಹೇಗೆ ಅವ್ರ ಹುಟ್ಟಿದಬ್ಬನ ಸ್ಪಂದಿಸ್ಬೋದು, ಏನು ಹಂಚ್ಕೋಬೋದು ಅಂತ ಎಲ್ಲ ಪಾತ್ರ ನೋಡಿದ್ದೀರ. ಕೆಲವು ಮನೇಲಿ ಮಾಡಿರೋ ಪಾತ್ರಗಳು ನಾನು ನೋಡಿದ್ದೀನಿ, ನೀವು ನೋಡಿರಲ್ಲ. ಅಂಥದ್ದು ಏನು ನನಗೆ ಅಳವಡಿಸ್ಕೊಂಡಿದ್ದೀನಿ, ಏನು ನನಗೆ ಆಶೀರ್ವಾದ ಆಯಿತು ಅಂತ ಒಂದು ಚಿಕ್ಕದಾಗಿ ಹೇಳ್ತೀನಿ. 1988ರಲ್ಲಿ ನನ್ನ ಮೊದಲನೇ ಸಿನಿಮಾ ಶುರುವಾಗುತ್ತೆ, ಚಿರಂಜೀವಿ ಸುಧಾಕರ್ ಅಂತ. ತುಂಬ ಜನ ನಂಜುಂಡಿ ಕಿರಣ ಅಂದ್ಕೊಂಡಿದ್ದಾರೆ, ಇಲ್ಲ, ನನ್ನ ಮೊದಲನೇ ಸಿನಿಮಾ ಚಿರಂಜೀವಿ ಸುಧಾಕರ್. ಆ ಸಿನಿಮಾ ಹೋಗೋಲ್ಲ ಚೆನ್ನಾಗಿ, 50 ದಿನ ಹೋಗೋಕ್ಕೂ ಕಷ್ಟ ಆಗುತ್ತೆ. ಇಲ್ಲೆಲ್ಲೋ ಒಂಚೂರು ಸೋತ್ ಬಿಡ್ತೀನಿ ನಾನು, ಒಂದು ಕಡೆ ಬೇಜಾರ್ಲಿ ಕೂತ್ಕೊಂಡಿರ್ತೀನಿ. ನಮ್ಮ ತಂದೆ ಗಮನಿಸಿದ್ದಾರೆ, ಒಂದಿನ ರೂಮಿಗೆ ಬರ್ತಾರೆ, ನನ್ನ ತಲೆ ಮೇಲೆ ಕೈ, ಒಬ್ಬ ತಂದೆಯಾಗಿ ಏನು ಹೇಳಿರ್ಬೋದು ಅಂತ ನೀವೆಲ್ಲ ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಹತ್ತಿರ ಬಂದ್ಬಿಟ್ಟು ತೊಡೆ ಮೇಲೆ ಕೂರಿಸ್ಕೊಂಡು ಬೆನ್ನು ಸವರ್ತಾರೆ. ಅಪ್ಪ, ಬೀಜ ಬಿತ್ತಿದ ದಿನಾನೇ ಹಣ್ಣು ತಿನ್ನೋಕ್ಕಾಗಲ್ಲ ಕಣ್ಕಂದ, ಬೀಜ ಕೆಳಗಡೆ ಬೇರು ಕಟ್ಟಬೇಕು, ಮೊಳಕೆ ಬರಬೇಕು, ಗಿಡ ಆಗ್ಬೇಕು, ಮರ ಆಗ್ಬೇಕು, ಆಮೇಲೆ ಕಾಲ ಬಂದ್ಮೇಲೆ ಫಲ ಕೊಡುತ್ತೆ, ಕಾಯ್ಬೇಕು ಕಣ್ಕಂದ, ಕಾಯ್ಬೇಕು ಕಣ್ಕಂದ. ನೋಡು, ನಿಮ್ಮ ಅಮ್ಮ ಕುಂತವಳೆ, ನಿನ್ನ ಸೋಲು ನಷ್ಟ ಎಲ್ಲ ಅವಳಿಗೆ ಹಾಕು, ನೀನ್ ಮುಂದಕ್ಕೆ ಹೋಗ್ತಾ ಇರು. ಅದು ಅವಳ ತಲೆ ನಾವು ತಲೆಗೆ ಹಚ್ಕೋಬಾರ್ದು ಕಲಾವಿದ್ರು, ಮುಂದಕ್ಕೆ ಹೋಗು ಅಂತ ಹೇಳಿ 3 ವರ್ಷ ಹೇಳಿದ್ದಾರೆ. ಬುದ್ಧಿ ನೋಡಿ ಯಾವ ಥರ ಹೇಳಿದ್ದಾರೆ ನೋಡಿ. ಮುಂದಿನ ವರ್ಷ ನಂಜುಂಡಿ ಕಲ್ಯಾಣ ಆಗುತ್ತೆ. ಈ ಸಿನಿಮಾ ಹೇಗಾರ ಮಾಡಬೇಕು, ಗೆಲ್ಲಿಸಲೇಬೇಕು ಅಂತ ಒಂದು ಡಿಸ್ಕಷನ್. ಅದಕ್ಕೆ ಮೊದಲನೇ ಸಲಹೆ ಏನು ಕೊಡ್ತಾರೆ, ಅಣ್ಣ ಒಂದು ಪಾತ್ರ ನೀವು ಮಾಡಿಬಿಡಿ ಅಣ್ಣ ಜೊತೆಗೆ, ಆ ಸಿನಿಮಾ ಜನ ನಿಮ್ಮನ್ನ ನೋಡೋಕೆ ಬಂದೇ ಬರ್ತಾರೆ, ಸಿನಿಮಾ ಗೆದ್ದು ಬಿಡುತ್ತೆ. ರೀ, ಈ ಮೊದಲನೇ ಸಿನಿಮಾ ಒಂದು ಸೋಲ್ತು, ಈಗ ಅವನ್ನೇ ಸೋಲಿಸ್ತಾ ಇದ್ರೆ ನೀವು, ಆ ತಪ್ಪು ಮಾಡಬೇಡಿ, ಸಿನಿಮಾ ಅವನಿಂದನೇ ಗೆಲ್ಲಬೇಕು ಅಂತ ಸಿನಿಮಾ ಮಾಡಿ, ಇಲ್ಲಾಂದ್ರೆ ನನ್ನನ್ನು ಸೇರಿಸಿ ಅದನ್ನ ಮಾಡಿ ಆ ಯಶಸ್ಸು ನನಗೆ ಕೊಡಬೇಡಿ ದಯವಿಟ್ಟು ಅಂತ ಹೇಳ್ತಾರೆ. ಆ ಸಿನಿಮಾ ಚೆನ್ನಾಗಿ ಓಡುತ್ತೆ, ಒಳ್ಳೆ ಹೆಸರು ಮಾಡುತ್ತೆ. ನನ್ನ ಹತ್ರ ಬರ್ತಾರೆ, ಏನು ಹೇಳಿರ್ಬೋದು ಹೇಳಿ? ಅವರು ಬಂದು ಪಕ್ಕದಲ್ಲಿ ಕೂತ್ಕೊಂಡು, ಅಪ್ಪ ಇದನ್ನ ಮೊದಲು ತಲೆಗೆ ಹಾಕೋಬೇಡ, ಮುಂದಕ್ಕೆ ಹೋಗ್ತಾರೆ, ಈ ಸೋಲು ಗೆಲುವು ನಿಮ್ಮ ಅಮ್ಮನ್ಗೆ ಹಾಕ್ಬಿಡು, ಅವಳು ಎಣಿಸ್ಲಿ ಅದೆಷ್ಟು ಬಂತು ಅವಳಿಗೆ ಸೇರಿದ್ದು, ನಮಗೆ ಮುಂದಿನ ಪಿಕ್ಚರ್ ನೋಡ್ಕೊಂಡು ಹೋಗೋಣ ಅಂತ. ಇದು ಮೂರನೇ ಪಿಕ್ಚರ್ ಗಜಪತಿ ಗರ್ವಭಂಗ ಬರುತ್ತೆ, ಅದು ಇನ್ನೂ ತುಂಬ ದೊಡ್ಡ ಸಕ್ಸಸ್ ಆಗುತ್ತೆ. ಅವಾಗ ಬರ್ತಾರೆ ಕುತ್ಕೊಂಡು, ಇದನ್ನ ಮೊದಲು ಹತ್ರ ಸೇರಿಸ್ಬೇಡ, ಇದರಿಂದ ದೂರ ಇದ್ದರೆ ಕೆಲಸ ಸಿಗುತ್ತೆ, ಅದನ್ನ ತಲೆಗೆ ಹಾಕೊಂಡ್ಬಿಟ್ರೆ ಮುಂದಕ್ಕೆ ಹೋಗೋಕ್ಕಾಗೋದೇ ಇಲ್ಲ, ಕೆಲಸ ಮಾಡ್ತಾ ಹೋಗ್ಕಂದ ಅಂತ. ನೋಡಿ, ಯಾರ ತಂದೆ ಏನಂತ ನಾನಿದ್ದೀನಿ ಕಂದ ಅಂತ ಹೇಳ್ತಾರೆ. ಅವ್ರು ಎಂತ 3 ವರ್ಷ ಹೇಳಿದ್ದಾರೆ, ನಾನು ನೆನ್ಸ್ಕೊಂಡು ನೆನ್ಸ್ಕೊಂಡು ಹೇಳಿದ್ರು. ಇಷ್ಟು ಹೇಳಿ ತಲೆಗೆ ಸವರ್ಬಿಟ್ಟು ಹೊರಟೋದ್ರು ಅಷ್ಟೇ. ಇದು ಒಂದಾದ್ರೆ, ಇನ್ನೊಂದು ವಿಷಯ ನಾನು ನೋಡಿದ್ದು, ಒಬ್ಬ ತಂದೆ ಮಕ್ಕಳನ್ನ ಎಷ್ಟು ಪ್ರೀತಿಸ್ಬೇಕು ಅಂತ ಅವರೇ ಒಂದು ಬೇಲಿ ಹಾಕೋತಾರೆ. ಅಂಥವ್ರು ನಮ್ಮ ತಂದೆ. ನಮ್ಮ ತಂದೆ ಜೊತೆ ಇನ್ನೂ 4 ಜನ ಇದ್ದಾರೆ. ನಮ್ಮ ತಂದೆ, ನಮ್ಮ ಅತ್ತೆ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾಗಮ್ಮ ಅಂತ ಇನ್ನೂ ಇದ್ದಾರೆ ಅವರು. ನಮ್ಮ ಚಿಕ್ಕಪ್ಪ ಅಂದ್ರೆ ವರದಣ್ಣವರು, ಚಿಕ್ಕತ್ತೆ ಬಂದ್ಬಿಟ್ಟು ಶಾರದಮ್ಮ ಅಂತ. ಅವರು ಚಿಕ್ಕ ವಯಸ್ಸಲ್ಲಿ ಕಲಾವಿದರಾಗಿದ್ರು ನಾಟಕದಲ್ಲಿ. ಇವರು 4 ಜನ ನಮ್ಮ ತಾಯಿ ಜೊತೆಗೆ ಎಲ್ಲರೂ ಚೆನ್ನೈಗೆ ಬರ್ತಾರೆ. ಸಿನಿಮಾ ರಂಗದಲ್ಲಿ ಪ್ರವೇಶ ಮಾಡೋಕ್ಕೆ ಅಪ್ಪಾಜಿ ಬರ್ತಾರೆ.
ನೋಡಿ, ನನಗೆ ಎಷ್ಟು ಚೆನ್ನಾಗಿ ಜ್ಞಾಪಕ, ಸ್ಕೂಲ್ ಅಟೆಂಡೆನ್ಸ್ ಥರ ಜ್ಞಾಪಕ ಇದೆ. ನಮ್ಮ ತಂದೆಯವ್ರಿಗೆ ಶಿವಣ್ಣ, ಲಕ್ಷ್ಮಿ, ನಾನು, ಪೂರ್ಣಿಮಾ, ಅಪ್ಪು, 5 ಜನ. ನಮ್ಮ ಅತ್ತೆಯವ್ರಿಗೆ ಗೋಪಾಲ, ಗೋವಿಂದ, ಶೇಖರ, ಭರ್ತ, ಸಾವಿತ್ರಿ, ಸರಸ್ವತಿ, ಸತೀಶ, ರಾಜೇಶ್ವರಿ ನಮ್ಮ ಅತ್ತೆಗೆ. ನಮ್ಮ ಚಿಕ್ಕಪ್ಪ ಅವ್ರಿಗೆ ಲತಾ, ಆಶಾ, ಉಷಾ, ಬೃಂದ. ನಮ್ಮ ಚಿಕ್ಕತ್ತೆಗೆ ಸೀನಾ, ರಾಮ, ಗೀತಾ, ಬಾಲ, ನಟ, ಜ್ಯೋತಿ. 23 ಜನ ಇವ್ರು ಒಂದೇ ಮನೆಯಲ್ಲಿ. ಅವರು ಮಕ್ಕಳಿಗೆ ಜಾಸ್ತಿ ಪ್ರೀತಿ ತೋರಿಸ್ಬಿಟ್ರೆ ಬೇರೆಯವರೆಲ್ಲ ವ್ಯತ್ಯಾಸ ಮಾಡ್ಬಿಡ್ತಾರೆ ಬೇರೆ ಮಕ್ಕಳಿಗೆ ಅಂತ. ನಮಗೆ ಒಂದು ಮುತ್ತು ಕೊಟ್ರೆ ಅವ್ರಿಗೂ ಒಂದೇ ಮುತ್ತು ಕೊಡೋರು. ನಮ್ಗೆ ಯಾವ ಸ್ಕೂಲಲ್ಲಿ ಹಾಕಿದ್ರು ಅದೇ ಸ್ಕೂಲಲ್ಲಿ ಅವ್ರನ್ನೆಲ್ಲ ಹಾಕ್ತಾರೆ. ನಮಗೆ ರೂಮ್ ಇರಲಿಲ್ಲ ಅಲ್ಲೇ. ನಮ್ಮ ತಂದೆ ರೂಮ್ ಅಂತ ಇರಲಿಲ್ಲ. ಅಲ್ಲಿ ಇದ್ದಿದ್ದು ಮುಂದ್ಗಡೆ ರೂಮು, ಮಧ್ಯದ ರೂಮು, ಹಿಂದ್ಗಡೆ ರೂಮು, ಅಡುಗೆ ರೂಮು, ಊಟದ ರೂಮ್ ಅಂತ ಇತ್ತು. ಅವ್ರಿಗೆ ಅಲ್ಲಿ ಅಪ್ಪಾಜಿ ರೂಮು ಅಂತ ಅಪ್ಪಾಜಿಗೆ ಒಂದು ಅಟ್ಯಾಚ್ ಟಾಯ್ಲೆಟು ಇರಲಿಲ್ಲ. ಅಲ್ಲಿ ಒಂದು ಕಾಮನ್ ಬಾತ್ರೂಮಲ್ಲಿ ಅಪ್ಪಾಜಿ ಯೂಸ್ ಮಾಡ್ತಿದ್ರು. ನಾವೆಲ್ಲ ನಮ್ಮ ತಂದೆ ತಾಯಿ ಜೊತೆ ಮಲಗಿದ್ದೆ ಗೊತ್ತಿಲ್ಲ, ನಮ್ಮ ಅತ್ತೆ ಜೊತೆ ಮಲಗಿದ್ವಿ. ಒಂದ್ ಕಡೆ ನಮ್ಮ ತಂದೆ ಹಿಂಗ್ ಬದುಕ್ತು ನೋಡಿ, ಮಕ್ಕಳಿಗೆ ಪ್ರೀತಿ ತೋರಿಸ್ಬಾರ್ದು ಜಾಸ್ತಿ, ಆ ಮಕ್ಕಳು ಇದ್ರ ಕಡೆ ಅವ್ರಿಗೆ ನಾನು ಭೇದ ಮಾಡ್ದಂಗೆ ಆಗುತ್ತೆ ಅಂತ ಒಂದೇ ಪ್ರೀತಿ ಎಲ್ಲರಿಗೂ ಕೊಡ್ತಾರೆ. ಅದನ್ನ ನೋಡಿ ನಮ್ಮ ತಾಯಿ ಏನ್ ಮಾಡ್ಬೇಕು ಹೇಳಿ, ಅವರು ಅದನ್ನೇ ಮಾಡ್ತಿದ್ರು, ಕೆಲಸದವರು ಹಾಗೆ ಮಾಡ್ತಿದ್ರು, ಎಲ್ಲರಿಗೂ ಒಂದೇ ಪ್ರೀತಿ ಕೊಡ್ತಿದ್ರು. ಹೀಗೆ ನಡ್ಕೊಂತ ಹೋಗುತ್ತೆ ನಮ್ದೊಂದು ಜೀವನ, ನಡ್ಕೊಂತ ಹೋಗುತ್ತೆ. ಎಲ್ಲಿವರೆಗೂ ಹೋಗುತ್ತೆ ಅಂದ್ರೆ ಒಂದೇ ಸ್ಕೂಲು, ಒಂದೇ ಕಾಲೇಜ್ ಹಾಕ್ತಾರೆ, ಪ್ರತಿಯೊಬ್ಬರಿಗೂ ನಿಂತ್ಕೊಂಡು ಅವರೇ ಮದುವೆ ಮಾಡ್ತಾರೆ. ಅವರ ಮೊಮ್ಮಕ್ಕಳೆಲ್ಲ ನಮ್ಮ ಜೊತೆನೆ ಒಟ್ಟಿಗೆ ಬದುಕ್ತಾ ಇದೀವಿ, ಇನ್ನೂ ತುಂಬಾ ಜನ ಒಟ್ಟಿಗೆ ಇದೀವಿ ನಾವು. ಇದನ್ನ ಅವರು ತೋರ್ಸ್ಕೊಬಿಟ್ಟು ಹೋಗ್ತಾರೆ. ನನಗೆ ಈ ರಾಜ್ಕುಮಾರ್ ಅಲ್ಲ, ಆ ಮುತ್ತುರಾಜು ತುಂಬಾ ಇಷ್ಟ ನನಗೆ. ಆಮೇಲೆ ನಮಗೆ ಅಪ್ಪಾಜಿ ಅವ್ರಿಗೆ ಇಷ್ಟೊಂದು ಫಾಲೋಯಿಂಗ್ ಇದೆ, ಇಷ್ಟು ಜನ, ಇಷ್ಟು ಫೇಮಸ್ ಅಂತ ಗೊತ್ತಿಲ್ಲ ನಮಗೆ. ಇದನ್ನ ಯಾವುದೂ ನಮ್ಮ ತಲೆಗೆ ಹಾಕ್ಲೇ ಇಲ್ಲ. ಶೂಟಿಂಗ್ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಕರ್ಕೊಂಡೋದ್ರೆ 23 ಜನ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮನ್ನ ಸೆಪ್ರೇಟಾಗಿ ಕರ್ಕೊಂಡು ಹೋಗ್ಲಿಲ್ಲ ಅವ್ರು. ನಾವು ಸಿನಿಮಾಗೆ ಬಂದ್ಮೇಲೆ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದಾಗ ಅಪ್ಪಾಜಿ ಅವರು ಜನಸಾಗರ, ಅವ್ರ ಫೇಮ್ ಎಲ್ಲ ನೋಡಿದ್ವಿ. ನನಗೆ ಅವಾಗ ತುಂಬಾ ದೊಡ್ಡದು ಅನ್ಸ್ಲಿಲ್ಲ, ಅಲ್ಲ ಈ ಮನುಷ್ಯ ಆ ಥರ ಬದುಕ್ತಿದ್ನಲ್ಲ ನಮ್ಮ ಜೊತೆ ಅಂತ. ಅಲ್ಲಿ ಆ ಥರ ಒಂದು ಹೆಮ್ಮೆ ಆಯ್ತು ನನಗೆ. ನನಗೆ ಈ ರಾಜ್ಕುಮಾರ್ ಮಗನಾಗಿರೋದಕ್ಕಿಂತ ಆ ಮುತ್ತುರಾಜ್ ಮಗನಾಗಿದ್ನಲ್ಲ, ಅದು ತುಂಬಾ ಖುಷಿ ಆಗುತ್ತೆ ನನಗೆ. ನಮಗೆ ಹೇಗಿರ್ಬೇಕು, ಎಲ್ಲರ ಜೊತೆ ಸಮಾನತೆ ಹೇಗೆ ಬೆಳೆಸ್ಬೇಕು ಅಂತ ತೋರಿಸ್ಬಿಟ್ಟು ಹೋದ್ರು. ಇದು ನನ್ನ ಜೀವನದಲ್ಲಿ ತೆಗಿಯೋಕೆ ಆಗ್ಲಿಲ್ಲ. ಸೋಲು ಗೆಲುವು ಒಂದೇ ಥರ ಸ್ವೀಕರಿಸ್ಬೇಕು ಅಂತ ನನ್ನ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಂಡು ಹೇಳ್ತೀನಿ ಕೇಳಿ. ನನಗೆ 23 ವರ್ಷ ಆಗಿದ್ದಾಗ ನನಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. 46 ವರ್ಷದಲ್ಲಿ ನನಗೆ ಸ್ಟ್ರೋಕ್ ಆಗುತ್ತೆ. 54 ವರ್ಷದಲ್ಲಿ ನನಗೆ ಪೇಸ್ ಮೇಕರ್ ಹಾಕ್ತಾರೆ, ಹೃದಯ ಬೀಟ್ ಚೇಂಜ್ ಆಗಿದೆ ಅಂತ. ಇದೆಲ್ಲ ಇಟ್ಕೊಂಡು ನಮ್ಮ ತಂದೆ ಇದನ್ನೆಲ್ಲ ಸ್ವೀಕರಿಸ್ಕೊಂಡು ಅನುಭವಿಸ್ತಾ ಹೋಗ್ಬೇಕಂದ್ರೆ, ನೋವನ್ನ ಅನುಭವಿಸಿದ್ರೆ ಆ ನೋವು ಹೊರಟೋಗುತ್ತೆ ಅಂತ. ಇದೊಂದು ನಾನು ಅವರಿಂದ ಅಳವಡಿಸ್ಕೊಂಡು ಇವತ್ತು ನಿಮ್ಮ ಮುಂದೆ ನಾನು ಮಾತಾಡ್ತೀನಿ. ಇಷ್ಟು ಮಟ್ಟಿಗೆ ಯಾವ ಯೂನಿವರ್ಸಿಟಿಲಿ ಹೇಳ್ಕೊಡ್ತಾರೆ ಹೇಳಿ? ಇದು ರಾಜ್ಕುಮಾರ್ ಯೂನಿವರ್ಸಿಟಿಲಿ ಮಾತ್ರ ಸಾಧ್ಯ ಇದು. ನೀವು ಯಾವುದೇ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಹೇಳ್ಕೊಡೋಕೆ ಸಾಧ್ಯ ಇಲ್ಲ. ಸೋಲ್ನ ಹೇಗೆ ಎತ್ಕೋಬೇಕು, ಗೆಲುವನ್ನ ಹೇಗೆ ತಗೋಬೇಕು, ಸೋಲ್ನ ಮನುಷ್ಯನ ತಗೋಬೇಡ, ಗೆಲುವನ್ನ ತಲೆಗೆ ತಗೋಬೇಡ ಅಂತ ಹೀಗೇ ನಮ್ಮನ್ನ ಬೆಳೆಸ್ಕೊಂಬಂದ್ರು.
ಆಮೇಲೆ ಅಪ್ಪಾಜಿಯವರು ಇದೊಂದು ವಿಷಯ ಬಹಳ ಚೆನ್ನಾಗಿದೆ, ಪಾತ್ರನ ಹೇಗೆ ಅವರು ಈಸಿ ಮಾಡ್ಕೋತಿದ್ರು ಅಂತ ತುಂಬಾ ವಿಷಯ ಹೇಳೋರು. ಕಾಂಪ್ಲಿಕೇಟ್ ಮಾಡ್ಕೋಬೇಡಿ ಕಲಾವಿದರು, ಪಾತ್ರನ ಇದು ದೊಡ್ಡ ಪಾತ್ರ, ಇದಕ್ಕೊಂದು ಹೋಮ್ವರ್ಕ್ ಮಾಡಬೇಕು, ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಮಾಡಬೇಡಿ. ಅಮಿತಾಬ್ ಬಚ್ಚನ್ ಅವರು, ಸಂಜೀವ್ ಕುಮಾರ್ ಅವರು ಒಂದು ಸೆಟ್ಟಿಗೆ ಬರ್ತಾರೆ, ಭಕ್ತ ಪ್ರಹ್ಲಾದ ಸೆಟ್ಟಿಗೆ. ಅಪ್ಪಾಜಿ ಅವರು ಹಿರಣ್ಯಕಶಿಪು ರೋಲ್ ಹಾಕೊಂಡು ಮಾಡ್ತಾರೆ. ಅವ್ರು ಅಲ್ಲಿ ದೂರದಿಂದ ನೋಡ್ತಾರೆ, ಅಪ್ಪಾಜಿ ಕಿರೀಟ ಹಾಕೊಂಡು ಓಡಾಡ್ತಾರೆ ನೋಡಿ ಅಲ್ಲಿ ಬರ್ತಾರೆ. ಬಂದ್ಬಿಟ್ಟು ನಾವು ಈ ಸಿನಿಮಾ ಶೂಟಿಂಗ್ ನೋಡ್ಬೋದು ಅಂತ ಅಪ್ಪಾಜಿನ ಕೇಳ್ತಾರೆ. ನೋಡಿ ನೋಡಿ, ನಾನು ನಿಮ್ಮ ಫ್ಯಾನ್, ನೀವು ನನ್ನ ಶೂಟಿಂಗ್ ನೋಡೋಕೆ ಬಂದಿದ್ರ ಅಂತ ಅಪ್ಪಾಜಿ ಹೇಳ್ತಾರೆ. ನೋಡ್ಬಿಟ್ಟು ಅವ್ರು ಒಂದು 2-3 ಸೀನ್ ನೋಡ್ಬಿಟ್ಟು ಎದ್ಬಿಟ್ಟು ಅಮಿತಾಬ್ ಬಚ್ಚನ್ ಅವರು ಕೈ ತಟ್ಬಿಡ್ತಾರೆ. ಹತ್ರ ಬರ್ತಾರೆ ಅಪ್ಪಾಜಿ, ಒಂದು ಪುಸ್ತಕ ತಗೊಂಡ್ಬಂತಾರೆ ಅಮಿತಾಬ್ ಬಚ್ಚನ್, ಒಂದು ಪೆನ್ನು ಪೇಪರ್ ಹಿಡ್ಕೊಂಡು, ನಿಮ್ದ ಪಿಕ್ಚರ್ ನೋಡಿದ್ದೀನಿ ಭಕ್ತ ಕುಂಬಾರ ಅಂತ, ಇದನ್ನ ನೋಡ್ತಾ ಇದ್ದೀನಿ, ಹಿರಣ್ಯಕಶಿಪು ಪಾತ್ರ ಹಾಕಿದೆ, ನೀವು ಮನೇಲಿ ಏನು ಹೇಗೆ ಪ್ರಿಪೇರ್ ಮಾಡ್ತೀರಾ ಬಾಡಿ ಲ್ಯಾಂಗ್ವೇಜ್ನ, ಹೇಗೆ ವರ್ಕ್ಶಾಪ್ ಮಾಡ್ತೀರಾ ಅಂತ ಕೇಳಿದ್ರು. ಅಂದ್ರೆ ಅದು ನಿಮ್ಮ ಬಾಯಲ್ಲೇ ಹೇಳಿಸ್ತೀನಿ ನೋಡಿ ಅಂದ್ರೆ, ಹೇಳಿ ನೀವು ಯಾವ ಪಿಕ್ಚರ್ ನೋಡಿದ್ರೆ ಭಕ್ತ ಕುಂಬಾರ, ಅದು ಏನ್ ಪಾತ್ರ ಹೇಳಿದ್ರು? ಅದು ಭಕ್ತ, ಅವನು ಭಕ್ತ ಏನ್ ಮಾಡ್ತಾನೆ, ದೇವರೇ ನೀನು ಅಂತ ಭಕ್ತನೆ. ಈ ಹಿರಣ್ಯಕಶಿಪು ಏನ್ ಮಾಡ್ತಾನೆ, ನಾನೇ ದೇವ್ರು ಅಂತ ಎದೆ ಎತ್ತಾನೆ, ಅಲ್ಲಿ ಎದೆ ಎತ್ತಿದೆ, ಇಲ್ಲಿ ಎದೆ ಬಗ್ಗಿಸ್ತಿ, ಇಷ್ಟೇ ನಾನು ಮಾಡಿದ್ದೀನಿ, ಬೇರೆ ಏನಿಲ್ಲ. ಪ್ರತಿ ಸೀನಲ್ಲೂ ಹಿರಣ್ಯಕಶಿಪುಗೆ ಎದೆ ಎತ್ಕೊಂಡೆ, ಈಗ ಕುಂಬಾರನಿಗೆ ಎದೆ ಬಗ್ಗಿದೆ. ಇದಿಷ್ಟೇ ಸುಲಭ ಮಾಡ್ಕೋಬೇಕು ಸಿನಿಮಾನ, ಕಾಂಪ್ಲಿಕೇಟ್ ಮಾಡ್ಕೋಬಾರ್ದು. ಪ್ರತಿ ಶಾರ್ಟ್ ಇದು ನೆನ್ಸ್ಕೊಂಡು ಹೋಗಿ ಮಾಡ್ತಾರೆ. ಅಂದ್ರೆ ಸಿನಿಮಾನ ಇಷ್ಟು ಮಟ್ಟಿಗೆ ಅವರು ಈಸಿ ಮಾಡ್ಕೋತಿದ್ರು ಅಂತ. ಇವತ್ತು ಅವರು ಅಪ್ಪಾಜಿಯವರು ನೋಡಿ, ರಾಜ್ಕುಮಾರ್ ಅಂತ ನೀವು ಜಯಕಾರ ಆಗ್ತಿದ್ರಿ, ನೀವು ರಾಜ್ಕುಮಾರ್ ಅಂತಿದ್ರ, ಅವರು ಮುತ್ತರಾಜನ ಮುಖವಾಡ ತೆಗಿಲೇ ಇಲ್ಲ ಅವರು. ನಾನು ಹಳ್ಳಿಯಿಂದ ಬಂದಿದ್ದೀನಿ, ನನಗೇನು ಗೊತ್ತಿಲ್ಲ, ಇನ್ನೂ ಕಲಿತಾ ಇದ್ದೀನಿ ಅಂತ ಆ ಮುಖವಾಡ ತೆಗಿಲೇ ಇಲ್ಲ ಅವರು. ರಾಜ್ಕುಮಾರ್ ಆದ್ರೂ ಆ ಮುಖವಾಡ ಬಿಚ್ಚಲೇ ಇಲ್ಲ ಅವರು. ನನಗೆ ಆ ಮುತ್ತರಾಜ್ ಇಷ್ಟ, ಯಾಕಂದ್ರೆ ಇಷ್ಟೆಲ್ಲ ನೋಡಿ ಆ ಮುಖವಾಡ ಇಟ್ಟು ಹಾಕೊಳ್ಳೇ ಇಲ್ಲ ಅವರು. ಮುತ್ತರಾಜು ನಾನು ಏನು ಗೊತ್ತಿಲ್ಲ ಅಂತ ತಲೆ ಬಗ್ಗಿಸ್ಕೊಂಡೇ ಹೋದ್ರು. ಕೊನೆ ಸಿನಿಮಾ ಕೂಡ ಹೊಸ ಡೈರೆಕ್ಟರ್ ಆದ್ರು ಅವ್ರ ಹತ್ರ ಹೇಗೆ ನಡಿಬೇಕು, ಹೇಗೆ ಮಾಡ್ಬೇಕು ಅಂತ ಕೇಳ್ಕೊಂಡು ಮಾಡ್ತಾರೆ ಅವರು. ಅದು ನೀವು ಎಸ್ ನಾರಾಯಣ ಕೇಳಿದ್ರೆ ಗೊತ್ತಾಗುತ್ತೆ ನೋಡಿ. ಅಣ್ಣ ನಿಮಗೆ ನಾನು ತೋರಿಸ್ಬೇಕು, ಹೌದ್ರಿ ಈ ಸಿನಿಮಾಗೆ ನೀವೇ ಅಣ್ಣ ತೋರಿಸಿ ಅಂತ ಹೇಳಿ ತೋರಿಸಿ ನಿಮ್ಮನ್ನ ತೃಪ್ತಿ ಪಡಿಸೋಕೆ ನಾನು ಬಂದಿರೋದಿಲ್ಲ ಅಂದ್ಬಿಟ್ಟು ಅವ್ರ ಹತ್ರ ತೋರಿಸ್ಕೊಂಡು ಮಾಡ್ತಾರೆ. ಈ ಅಪ್ಪಾಜಿನ ನಾನು ಕಂಡಿದ್ದು, ನನ್ನ ಕಣ್ಣಾರೆ ಕಂಡು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಈಗ ನಮಗೆ ಪುಣ್ಯ ಅನ್ಸುತ್ತೆ. ನಮ್ಮ ಅಪ್ಪಾಜಿ ಒಂದ್ ಕಡೆ, ನಮ್ಮ ಅತ್ತೆ ನೋಡಿ, ನಮ್ಮ ಅಪ್ಪಾಜಿ ಎಲ್ಲರೂ ಒಂದೇ ಅಂತ ಅವ್ರು, ನಮ್ಮ ಅತ್ತೆ ಹಂಗಲ್ಲ. ನಮ್ಮ ಅತ್ತೆಯವರು ನಾಗತ್ತೆಯವರು, ಅವರು ಏನ್ ಮಾಡ್ತಾರೆ, ತನ್ನ ಮಕ್ಕಳನ್ನ ತಳ್ಬಿಟ್ಟು ನಮಗೆ ಮೊದಲು ಆದ್ಯತೆ ಕೊಡ್ತಾರೆ. ನಮ್ಮ ಅತ್ತೆ ಹೇಗಿರ್ಬೋದು ಅಂದ್ರೆ, ನೀವು ಅನ್ನ ಹಂಚ್ಕೊಳ್ಳೋದು ಕೇಳಿದ್ದೀರಾ, ಎದೆ ಹಾಲು ಹಂಚ್ಕೊಂಡಿರೋದು ಕೇಳಿರಲ್ಲ. ನಾನು ನಮ್ಮ ತಾಯಿಗೆ ಹುಟ್ಟಿರ್ತೀನಿ, 1 ತಿಂಗಳು ಮಗು. ನಮ್ಮ ಅತ್ತೆಗೆ ಇನ್ನೊಂದು ಮಗು ಹುಟ್ಟಿರುತ್ತೆ ಸರಸ್ವತಿ ಅಂತ. ಅವಳು ನನಗಿನ್ನ ಒಂದು ತಿಂಗಳು ಚಿಕ್ಕವಳು. ನಮ್ಮ ತಾಯಿ ಇರೋದಿಲ್ಲ, ಎದೆ ಹಾಲು ಕುಡಿತಿದ್ದೆ ಇನ್ನು ನಾನು ಅಂತ ಹೇಳ್ತಾರೆ. ಇರೋದಿಲ್ಲ. ನಮ್ಮ ಅತ್ತೆ ಏನು ಮಾಡ್ತಾರೆ, ನಾವು ಅತ್ತಾಗ ಅವ್ರ ಮಕ್ಕಳನ್ನ ತಳ್ಬಿಟ್ಟು ನಮಗೆ ಹಾಲು ಕುಡಿಸ್ತಿದ್ದಾರೆ ನೋಡಿ. ಇಂಥವ್ರ ಜೊತೆ ಬದುಕಿದ್ವಿ, ಎಂಥವ್ರ ಜೊತೆ ಬದುಕಿದ್ವಿ ನೋಡಿ. ಸಾಕಿ ಜನ್ಮ, ಈ ಜನ್ಮ ಸಾರ್ಥಕ ಆಯಿತು ಅನ್ಸುತ್ತೆ. ಅಂತ ಚಿಕ್ಕಪ್ಪ, ಅಂತ ಅತ್ತೆ, ಅಕ್ಕ ತಂಗಿರು ಎಲ್ಲರೂ ಈಗಲೂ ಜೊತೆಗೇ ಇದ್ದೀವಿ. ನಮಗೆ ಇದನ್ನ ಹೇಳ್ಕೊಟ್ಬಿಟ್ಟು ಹೋಗಿದ್ದಾರೆ, ತೋರ್ಸ್ಕೊಟ್ಟಿದ್ದಾರೆ, ಹೇಳ್ಕೊಟ್ಟಿಲ್ಲ, ತೋರ್ಸ್ಕೊಟ್ಬಿಟ್ಟು ಹೋಗಿದ್ದಾರೆ. ನಾವು ಅನ್ಕೋತೀವಿ ದೇವಸ್ಥಾನಕ್ಕೆ ಹೋಗಿ ದೇವ್ರು ಕಾಣ್ಲಂತ, ದೇವ್ರ ಜೊತೆನೇ ಇದ್ವಿ ನಾವು ಇಷ್ಟು ವರ್ಷ, ದೇವ್ರ ಜೊತೆನೇ ಇದ್ವಿ. ಅವ್ರ ತಾತ, ಅವ್ರ ತಮ್ಮ ತಾತನ ಜೊತೆ ಒಂದು ಘಟನೆ ಹೇಳ್ತಾರೆ. ದಸರಾ ನೋಡಿದಂತೆ ನಮ್ಮ ತಾತ, ನಮ್ಮ ತಂದೆಯವರು ತಾತನ ಹೆಗಲ ಮೇಲೆ ಕೂತ್ಕೊಂಡು, ತುಂಬಾ ಬಿಸಿಲಂತೆ, ಹೆಗಲ ಮೇಲೆ ಕೂತ್ಕೊಂಡು ಕರ್ಕೊಂಡು ಹೋಗ್ತಿದ್ರಂತೆ. ಅವಾಗ ಮಹಾರಾಜರೆಲ್ಲ ಇದ್ರಂತೆ. ಅಪ್ಪಾಜಿ ಅವ್ರಿಗೆ ಪಾಕೆಟಲ್ಲಿ ಇಷ್ಟು ಕಡಲೆ ಬೀಜ ಹಾಕ್ಬಿಟ್ಟು, ತಾತ ನೀನು ತಿನ್ಕೊಂಡು ನೋಡಕ್ಕಂದ ಲೇಟ್ ಆಗುತ್ತೆ ಅಂತ ಹೇಳಿದ್ರಂತೆ. ಅವಾಗ ಇದು ಬಂತಂತೆ, ತೇರು ಬಂತಂತೆ ದೇವಿದು. ಅಪ್ಪಾಜಿ ಕಾಣ್ತಾ ಇಲ್ಲ, ಅಪ್ಪಾಜಿ ಕಾಣ್ತಾ, ಅಪ್ಪ ತಾತ ಎತ್ಕೊಂಡು ಎತ್ಕೊಂಡು ಇದು ಮಾಡುವಂತೆ. ಇಬ್ಬರು ತಾತನ ಇದು ಜುಬ್ಬ ಬೆವತೋಗಿದೆ ಅಂತೆ, ತೋರಿಸ್ತಾ ಇದ್ದಂತೆ. ಆಮೇಲೆ ನಮ್ಮ ತಂದೆ ಸಿನಿಮಾಗೆ ಬಂದ ಮೇಲೆ ಯೋಚನೆ ಮಾಡ್ತಂತೆ, ನಾನು ನೋಡಿ ಎಂತ ಪೆದ್ದ ನಿಮ್ಮಪ್ಪ, ದೇವ್ರ ಹೆಗಲ ಮೇಲೆ ಕುತ್ಕೊಂಡು ದೇವ್ರು ತೋರ್ಸು ದೇವ್ರು ತೋರ್ಸು ಅಂತ ಕೇಳ್ತಾ ಇದ್ದೀನಿ ನಾನು, ಎಂತ ಮನುಷ್ಯ ನಿಮ್ಮಪ್ಪ, ದೇವ್ರ ಮೇಲೆ ಹೆಗಲ ಮೇಲೆ ಕುತ್ಕೊಂಡು ದೇವ್ರು ತೋರ್ಸು ದೇವ್ರು ತೋರ್ಸು ಅಂತ ಹೇಳ್ತಾ ಇದ್ದೀನಿ. ನಮ್ಗೆ ಈಗ ಆ ದೇವ್ರು ನೋಡೋಕ್ಕಾಗುತ್ತಾ ಅಂತ. ಈ ತರ ಬೆಳೆದು ಬಂದಿದ್ದವರು. ಅಪ್ಪಾಜಿಯ ವಿಷಯ ಈ ಸರಳತೆ ಒಂದು ಬಿಟ್ಟರೆ ಬೇರೆ ಏನು ಕೇಳಬೇಡಿ ನೀವು. ಇನ್ನು ಒಂದೇ ಒಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಅಪ್ಪಾಜಿ ಬಗ್ಗೆ ಪುಸ್ತಕ ಬರೀಬೇಕು ಅಂತ ನನ್ನ ತಮ್ಮ ತುಂಬಾ ಓಡಾಡ್ತಾನೆ. ಅವ್ರು ಇದ್ದಾಗ ಸ್ಟಾರ್ಟ್ ಮಾಡ್ತೇನೆ. ಏನ್ ಬರೀತೆ ಕಂದ, ತಂದೆ ಮಕ್ಕಳ ಬಗ್ಗೆ ಹೊಗಳೋದು, ಮಕ್ಕಳು ತಂದೆ ಬಗ್ಗೆ ಹೊಗಳೋದು, ಅದು ಆಡಂಬರ ಆಗುತ್ತೆ, ಬೇಡ ಅಪ್ಪಾಜಿ, ನನಗೆ ಇದೊಂದು ಆಸೆ ಬಿಟ್ಬಿಡಿ ಅಪ್ಪಾಜಿ, ಪ್ಲೀಸ್ ಅಪ್ಪಾಜಿ, ನಾನು ನೋಡಿದ್ದೀನಿ ಮಾಡ್ಬೇಕು ಅಂತ ಕೇಳ್ತೀನಿ. ಆಯ್ತು ಬರೀ ಕಂದ ಅಂತ. ಅವ್ರು ಚೆನ್ನೈಯಲ್ಲಿ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾರೆ, ಮಂಡಿ ನೋವು ಆಪರೇಷನ್ಗೆ. ICU ಇರ್ತಾರೆ. ICU ಅಂತ ಅನ್ಸ್ಕೊಂಡಿದ್ದ ಮಾತು ಇದು. ಅಯ್ಯ ಬಾಕಂತ ಇಲ್ಲಿ ಅಂತ ಕರೆದ್ರು. ಕುತ್ಕೊಂಡ್ಬಿಟ್ರು ಅಲ್ಲಿ ICU ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ. ಇಲ್ಲ ಅಪ್ಪಾಜಿ ನಿಮ್ಮ ಆಮೇಲೆ ಇಲ್ಲ ಕಂದ, ಕೆಲವು ವಿಷಯ ಈಗಲೇ ಹೇಳ್ಬಿಡ್ಬೇಕು, ಮುಂದೆ ಹೇಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಿನ್ ತಮ್ಮ ಅದೇನೋ ಪುಸ್ತಕ ಬರೀತಾರಂತೆ, ಅದೇನು ಬರೀತಾರೆ? ಅದೇ ಅಪ್ಪಾಜಿ ಆತ್ಮಚರಿತ್ರೆ. ಅಲ್ಲ, ಈ ಆತ್ಮನೇ ಇದೆ ಇರಲ್ಲ, ಅದಕ್ಕೆ ಯಾಕೆ ಚರಿತ್ರೆ ಬೇಕಾಗಂದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಬರೀತಾರೆ ಕಂದ ನನ್ನ ಬಗ್ಗೆ ಏನು ಬರೀತೀರ ಅಂದ್ರೆ, ಅಪ್ಪಾಜಿ 50 ವರ್ಷ ಸಿನಿಮಾದಲ್ಲಿದ್ದೀರ, ಅದು ನಂದಲ್ಲ ಕಣ್ಕಂದ, ಅದು ಬಂದ್ಬಿಟ್ಟು ನಮ್ಮನ್ನ ಇಂಡಸ್ಟ್ರಿಯವರು ಜನಗಳು ಸಾಕಿದ್ರೆ, ಅದರಿಂದ ತುಂಬಾ ಜನ ಪಾತ್ರ ವಹಿಸಿದೆ, ಅದು ನಂದಲ್ಲ, ಅವರೆಲ್ಲ ಕಷ್ಟಪಟ್ಟು ನನ್ನನ್ನು ಮುಂದೆ ತಂದಿದ್ದಾರೆ. ನಿಮ್ಮ ಅಪ್ಪನ ಕತೆ ಹೇಳ್ತೀನಿ, ಒಂದೇ ಪೇಜಲ್ಲಿ ಹೇಳ್ತೀನಿ, ಒಂದೇ ಪುಟದಲ್ಲಿ ಹೇಳ್ತೀನಿ, ಕೇಳ್ತೀಯ ಅದು. ಅಪ್ಪಾಜಿ ಹೆಂಗಪ್ಪಾಜಿ ಆಗ 50 ವರ್ಷದ ಎಕ್ಸ್ಪೀರಿಯನ್ಸ್ ಒಂದು ಪೇಜಲ್ಲಿ ಹೆಂಗ್ ಹೇಳ್ತೀರಪ್ಪ? ರಾಮಾಯಣ ಹೇಳ್ತೀನಿ ಕೇಳ್ಕಂದ, ರಾಮಾಯಣ ಒಂದೇ ಪುಟದಲ್ಲಿ ಹೇಳ್ತೀನಿ, ನೀನು ಒಂದು ವರ್ಷ ಹೇಳ್ತೀನಿ, ಒಂದ್ ದಿನ ಹೇಳ್ತೀನಿ.
ಯಾವ್ದು ಕೇಳ್ತೀಯ ಮೊದಲು ಅಂದ್ರು, ನನಗೆ ರಾಮಾಯಣ ಇಷ್ಟ, ರಾಮಾಯಣ ಹೇಳಿ ಅಪ್ಪಾಜಿ. ನಿನ್ನ ಹೃದಯ ಇದೆಯಲ್ಲ ಇದು ರಾಮ, ನಿನ್ನ ತಲೆ ಇದೆಯಲ್ಲ ಬುದ್ಧಿ, ಇವನು ರಾವಣ. ಈ ಹೃದಯ ಹೇಳಿದಾಗ ರಾವಣ ಕೇಳಲ್ವಂತೆ. ಈ ಹೃದಯ ಬೆಳಿಗ್ಗೆ 4 ಗಂಟೆಗೆ ಇದೆಯೋ ಅಂತ ಕೇಳಿದ್ರೆ ಆ ಬುದ್ಧಿ ಹೇಳ್ತಂತೆ, ಒಂದು ಕಾರಣ ಕೊಟ್ಬಿಡು, ಇವತ್ತು ಬೇಡ ನಾಳೆ ಮಾಡೋಣ ಅಂತ ಹೇಳ್ತಾನೆ. ದಿನ ಇವರಿಬ್ರು ಗಲಾಟೆ ಅಂತ, ಅದೇ ರಾಮಾಯಣ ಅಂತ. ಇದನ್ನ ಗೆದ್ದು ಬರೋಕ್ಕೆ ಏನ್ ಮಾಡ್ತಾನೆ ಅಂತ ಪ್ರಾಣಾಯಾಮ ಮಾಡ್ತಾನೆ. ಪ್ರಾಣದೇವರು ಯಾರು? ಅದು ಆಂಜನೇಯ. ಆಂಜನೇಯನ ಸ್ಪರ್ಶ ಮಾಡಿ ಒಳಗಡೆ ಹೋಗ್ತಾನೆ. ಎಲ್ಲಿ ಹೋಗ್ತಾನೆ? ಆ ರಾಮನ ಹತ್ರ ಹೋಗ್ತಾನಂತೆ. ರಾಮನ ಹತ್ರ ಹೋಗ್ಬಿಟ್ಟು ಏನ್ ಬೇಕಪ್ಪ, ನಾನು ಈ ಥರ ಮಾಡ್ಬೇಕು ಅಂತ ಈ ಬುದ್ಧಿ ಬಿಡ್ತಾ ಇದ್ದಾನೆ. ಅವನು ಹೋಗಿ ಎಲ್ಲ ಸೆಲ್ ಹತ್ರ ಹೋಗಿ ಕರ್ಕೊಂಡು ಹೋಗಿ ರಾವಣ ಹತ್ರ ಯುದ್ಧ ಮಾಡಿ ಗೆಲ್ತಾನೆ. ಇದೇ ರಾಮಾಯಣ ಕಂದ. ನೀ 10 ವರ್ಷ ರಾಮಾಯಣ ಇದು ಬಿಟ್ಟು ಬೇರೆ ಏನೂ ಇಲ್ಲ. ನಿನ್ನೊಳಗೆ ದಿನ ರಾಮಾಯಣ ನಡೀತದೆ. ಈ ರಾಮಾಯಣ ಎಲ್ಲರೂ ನಡೀತಾ ಇದೆ. ಸರಿ, ನಾ ಎದ್ದು ಹೊರಟೆ, ತುಂಬ ಹೊತ್ತು ಮಾತಾಡ್ಸ್ಬಿಟ್ಟು ಐಸಿಯುಲಿದ್ದೆ ಹೊರಟೆ. ಇಲ್ಲ ನಂದು ಕೇಳಲ್ವಾ ಕಂದ ಅಂದ್ರು. ಹೇಳಿ ಅಪ್ಪಾಜಿಂದು. 1929ರಲ್ಲಿ ಎಲ್ಲ ತಂದೆ ತಾಯಿಗೆ ಮಕ್ಕಳಾದಾಗ ನಾವು ಒಬ್ಬ ಮಗು ಹುಟ್ಟುತ್ತಾನೆ. ಆ ರಾಮ, ಇದು ರಾಮನವಮಿ ಟೈಮಲ್ಲಿ ಮಳೆಯಲ್ಲಿ ಒಬ್ಬ ಮಗು ಹುಟ್ಟುತ್ತಾನೆ, ಅದು ನಿಮ್ಮಪ್ಪ. ಆ ಮಗುಗೆ ಏನ್ ಮಾಡ್ತಾರೆ? ಬಿಳಿ ಬಟ್ಟೆ ಹಾಕೊಂಡ್ಬಂದು ಎತ್ಕೊಂಡ್ಬರ್ತಾರೆ. ಆ ಮಗುಗೆ ನಿಮ್ ತಾತ ಎತ್ಕೊಂಡ್ಬರ್ತಾರೆ. ನನ್ನ ಮೊದಲು ನೋಡಿದ ಯಾರು? ನಿಮ್ಮ ಅವ್ವ ಅಲ್ಲ, ನಿಮ್ ತಾತ ಅಲ್ಲ. ಅಲ್ಲಿ ನಮ್ಗೆ ಹೆರಿಗೆ ಮಾಡಕ್ ಬರ್ತಾರ, ಅವರು ನಮ್ಮನ್ನು ಮೊದಲು ಎತ್ಕೋತಾರೆ. ನೋಡಿ, ಅವ್ರನ್ನ ನಾವು ಜ್ಞಾಪಿಸ್ಕೊಳ್ಳೋದೇ ಇಲ್ಲ ನಾವು. ಅವರು ಮೊದಲು ಎತ್ಕೊಂಬಂದ್ರು ಕಂದ, ಇದನ್ನ ಬರೀಬೇಕು ನೀವು. ಎತ್ಕೊಂಬಂದ್ರು ಬಿಳಿ ಬಟ್ಟೆ, ಈ ಬಿಳಿ ಬಟ್ಟೆ ನೆನ್ಸ್ಕೊಳ್ಳಿ ನೀವು. ಆಮೇಲೆ ಕ್ರಮೇಣ ಡ್ರಾಮಾ ಆಗುತ್ತೆ, ಎಲ್ಲ ಆಗುತ್ತೆ. ಇನ್ನು 22 ವರ್ಷ 23 ವರ್ಷ ನನಗೆ ಸಿನಿಮಾ ರಂಗಕ್ಕೆ ನನಗೊಂದು ಆದೇಶ ಬರುತ್ತೆ, ಮೇಕಪ್ ಟೆಸ್ಟಿಗೆ ಬನ್ನಿ ಅಂತ ಒಂದು ಕರೀತಾರೆ. ಅವತ್ತು ನಿಮ್ಮಪ್ಪ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡಿದ್ದ. ತಿರುಗಿ ಹೊರಡ್ತಾನೆ, ಹೊರಟ್ಬಿಟ್ಟು ಭೂಮಿ ನೋಡ್ತಾನೆ. ಆ ಭೂಮಿಗೆ ಹೇಳ್ತಾನೆ, ನೋಡಪ್ಪ ನಾನು ಏನ್ ತಪ್ಪ ಗೊತ್ತಿಲ್ಲ, ಈ ಮಣ್ಣಲ್ಲಿ ಹುಟ್ಟಿದ್ದು, ನಾಳೆ ನನ್ನ ಹೆಸರು ಬಂದ್ರೆ ಕೆಟ್ಟ ಹೆಸರು ಬಂದ್ರೆ ಒಳ್ಳೆ ಹೆಸರು ಬಂದ್ರೆ ನಿನಗೆ ಸೇರಿದ್ದದು. ಸೊ ನಿಮ್ಮ ರಾಜ್ಕುಮಾರ್, ನಿಮ್ಮ ಮುತ್ತರಾಜನ ಚೆನ್ನಾಗಿ ನೋಡ್ಕೊ, ನನಗೇನು ಗೊತ್ತಿಲ್ಲ, ಒಬ್ಬ ಹಳ್ಳಿನವ್ನು ಹೋಗ್ತೀನಿ ಅಂತ ಆ ಬಿಳಿ ಪಂಚೆ ತಗೊಂಡು ಹೋಗ್ತಾರೆ. ನೋಡಿದ್ರೆ ಬಿಳಿ ಬಟ್ಟೆಯಲ್ಲಿ ಎತ್ಕೊಂಡ್ಬಂದ್ರು, ಬಿಳಿ ಪಂಚೆ ಹಾಕೊಂಡು ಬರ್ತಾರೆ. ಹೀಗೆ ಅವರು ತುಂಬಾ ಸಿನಿಮಾಗಳು ಮಾಡ್ತಾರೆ, ಮಾಡಿಸ್ತಾರೆ. ಮಾಡ್ತಾರೆ ಅಂತ ಹೇಳಿದ್ರೆ ತಪ್ಪು, ಮಾಡಿಸ್ತಾರೆ. 100 ಸಿನಿಮಾ ಆಗುತ್ತೆ, 150 ಸಿನಿಮಾ ಆಗುತ್ತೆ, ಡಾಕ್ಟ್ರೇಟ್ ಪಡಿತಾರೆ, ದಾದಾ ಸಾಹೇಬ್ ಪಡಿತಾರೆ. ನೋಡಿ, ಡಾಕ್ಟ್ರೇಟ್ ಆಗ್ಬೇಕಾದ್ರೆ ಅದೇ ಬಿಳಿ ಪಂಚೆ, ಅದೇ ಬಿಳಿ ಶರ್ಟ್. ಮತ್ತೆ ದಾದಾ ಸಾಹೇಬ್ ತಗೋದ್ರೆ ಅಲ್ಲೂ ಅದೇ ಬಿಳಿ ಪಂಚೆ, ಬಿಳಿ ಶರ್ಟ್. ಇನ್ನು ಕೊನೆ ಪುಟ ನೀ ಬರ್ಕೋಬೇಕು ಕಣ್ಕಂದ ಅಂದ್ರು. ಯಾಕಪ್ಪ ಚಂದ್ರ? ಅಲ್ಲ, ಆ ಪುಟ ಬರಿಬೇಕಾದ್ರೆ ನಾನು ಇರೋದಿಲ್ಲ ಕಣ್ಕಂದ, ನನಗೆ ಒಂಥರ ಭಯ ಆಗ್ಬಿಡ್ತು. ಬಾ ಕಂದ ಇಲ್ಲಿ ಕೂತ್ಕೋ, ಇದು ಎಲ್ರಿಗೂ ನಿಶ್ಚಿತ ಇದು, ಬಾ ಇಲ್ಲಿ ಕೂತ್ಕೊ ಅಂದ್ಬಿಟ್ಟು. ಇನ್ನು ಕೊನೆ ದಿನಗಳು ಪ್ರತಿಯೊಬ್ಬರಿಗೂ ಬರುತ್ತೆ, ನಿನಗೆ ಬರುತ್ತೆ, ನಿನ್ನ ಮಕ್ಳಿಗೆ ಬರುತ್ತೆ, ನಿನ್ನ ತಮ್ಮನಿಗೆ ಬರುತ್ತೆ, ನಿಮ್ಮ ಅಮ್ಮನಿಗೆ ಬರುತ್ತೆ, ಎಲ್ರಿಗೂ ಬರುತ್ತೆ, ಹಾಗೆ ನನಗೂ ಬರುತ್ತೆ. ಅವತ್ತು ನಾನು ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡು ನನ್ನ ಮಣ್ಣು ಮಾಡ್ಬೇಕು, ಖಂಡಿತ ಬಿಳಿ ಬಟ್ಟೆ ಹಾಕ್ತಾರೆ. ಬಿಳಿಯಿಂದ ಬಂದು ಬಿಳಿಯಾಗಿ ಹೊಡ್ಕೊಬಿಟ್ರೆ ಸಾಕು ಕಣ್ಕಂದ, ಇದೇ ನಿಮ್ಮ ಅಪ್ಪನ ಚರಿತ್ರೆ, ಬೇರೆ ಏನೂ ಇಲ್ಲ ಅಂದ್ಬಿಟ್ಟು 2 ಲೈನಲ್ಲಿ ಹೇಳ್ಬಿಟ್ರು. ಈ ಇನ್ನೇನು ಬರುತ್ತೆ ನನ್ನ ಬಗ್ಗೆ ಹೇಳು.
ನಾನು ಬಿಳಿ ಬಟ್ಟೆ ಬಿಡಿಲೇ ಇಲ್ಲ ಅಂತ. ನಾನು ಬಂದೆ ಸಿನಿಮಾದಲ್ಲಿ ಎಷ್ಟು ದೊಡ್ಡ ನಟ ಆದರು ಇವನು ಮುತ್ತರಾಜು ಹಾಗೆ ಇದ್ದ. ರಾಜ್ಕುಮಾರ್ ನೀವು ಮಾಡಿದ್ರಿ, ನನ್ಗೆ ಆ ಹೆಸರು ಕೇಳಲೇ ಇಲ್ಲ. ನನಗೆ ಮುತ್ತರಾಜು ಒಬ್ಬನೇ ಜ್ಞಾಪಕ ಇದ್ದಾನೆ. ನನ್ನ ಬಿಳಿ ಬಟ್ಟೆಯಲ್ಲಿ ಎತ್ಕೊಂಬಂದ್ರು, ಕೊನೆಗೆ ಬಿಳಿ ಬಟ್ಟೆ ಹಾಕಿ ಕಳಿಸ್ಬಿಡು. 100 ವರ್ಷ ಆದ್ಮೇಲೆ ರಾಜ್ಕುಮಾರ್ ನೆನ್ಸ್ಕೊಂಡ್ರೆ ಆ ಬಿಳಿ ಬಟ್ಟೆಲ್ಲ ನೆನ್ಸ್ಕೊಂಡ್ಬಿಟ್ರೆ ನನ್ನ ಕೆಲಸ ಮುಗೀತು, ನನ್ನ ಆತ್ಮಕ್ಕೆ ಶಾಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ರು ಮಾತು. ಒಂದು ಹಾಸ್ಪಿಟ್ಲ್ ಬೆಡ್ ಮೇಲೆ ಕುತ್ಕೊಂಡು ಹೇಳ್ಬಿಟ್ಟು ಹೋಗ್ತಾರೆ. ಎಷ್ಟು ಈಸಿಯಾಗಿ ಸ್ಟಾರ್ಟ್ ಮಾಡ್ತಾರೆ ಗೊತ್ತಾ? ಆಮೇಲೆ ಕರೀತಾರೆ ಹತ್ರ, ಅಪ್ಪ ಹೊಟ್ಟೆಗೇನಾದ್ರು ತಿಂದ್ಯಾ ನೀನು ಅಂದ್ರು. ಇಲ್ಲಪ್ಪಾಜಿ ಹೋಗ್ತೀನಿ ನಾನು. ಏನಾರ ಕಡಿಯಕ್ಕೆ ಕಿಡಿಯಕ್ಕೆ ತರ್ಸ್ಕೊಂಡಿದ್ಯಾ ಕಂದ, ನಾನ್ ವೆಜ್ ಅಂತ ಹೇಳಿ. ಇಲ್ಲಪ್ಪಾಜಿ ಗುರುವಾರ. ಅಯ್ಯೋ ನಿಮ್ಮ ಅಪ್ಪನ ಬುದ್ಧಿ ನೋಡು, ಗುರುವಾರ ನಿನಗೆ ರಾಘವೇಂದ್ರ ಅಂತ ಹೆಸರಿಟ್ಬಿಟ್ಟು ನಿನ್ನೇ ಕೇಳ್ತಾ ಇದ್ದೀರ, ಹೋಗ್ಕಂದ ಊಟ ಮಾಡ್ಕಂದ, ಇದೆಲ್ಲ ತಲೆಗೆ ಹಾಕೋಬೇಡ, ನಿನ್ನ ಹತ್ರ ಹಂಚ್ಕೋಬೇಕು, ಇವತ್ತಿಲ್ಲ ಅಂದ್ರೆ ಇನ್ ಯಾವತ್ತೂ ಹಂಚ್ಕೊಳಕ್ ಆಗ್ತಿಲ್ಲ ಅಂತ ಅವತ್ತು ಈ ಮಾತು ಹೇಳ್ತಾರೆ. ಈ ದಿನ ಎಲ್ಲೋ ಇವತ್ತು ಹುಟ್ಟಿದ ದಿನ ಹಾಗೆ ಬಂದಿದೆ. ಅವರ ಒಂದು ನಾನು ನೋಡಿದಂಥ ಅಪ್ಪಾಜಿ ಅವ್ರನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ. ಏನೋ ನಮ್ಮ ಅಪ್ಪಾಜಿ ಜೊತೆಗಿದ್ದು ತಿರ್ಗಾ ಇದನ್ನ ಯಾಕೆ ಅವಾಗವಾಗ ಹೇಳ್ತೀನಿ ಅಂದ್ರೆ, ನಾನು ಇನ್ನೂ ತಿಳ್ಕೊಬೇಕು, ಇನ್ನೂ ಕಲಿಬೇಕು ಅಂತ, ಇನ್ನೂ ಹಾಗೆ ಇರಬೇಕು ಅಂತ, ನಮ್ಮ ನಡವಳಿಕೆಯಲ್ಲಿ ನಮ್ಮ ತಂದೆಯವ್ರನ್ನ ಜೀವಂತವಾಗಿ ಇಟ್ಕೋಬೇಕಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಿ. ನಿಮ್ಮನ್ನೆಲ್ಲ ನೋಡಿ ಇವತ್ತು ಈ ಮಾತಾಡಿದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ. ಜೈ ಹಿಂದ್, ಜೈ ಕರ್ನಾಟಕ.